Lion ಟಿವಿಯ ಬಿಗ್ ನ್ಯೂಸ್ಗೆ ಸ್ವಾಗತ. ನಾನು ಬಸವರಾಜು. ಕೆ ಜೆ ಜಾರ್ಜ್ ರಾಜೀನಾಮೆ ಕೊಟ್ಟಿದ್ರು ಅನ್ನುವಂತಹ ಒಂದೇ ಒಂದು ಹೇಳಿಕೆ, ಅದು ಸುನೀಲ್ ಕುಮಾರ್ ಅವರ ಹೇಳಿಕೆ. ಅದು ಕೂಡ ಸುದ್ದಿವಾಹಿನಿಯೊಂದರಲ್ಲಿ ಬಿತ್ತರಗೊಂಡಂತಹ, ಯಾವ ರೀತಿ ಕ್ವಶನ್ ಮಾರ್ಕ್ ಹಾಕೊಂಡು ಬಿತ್ತರಗೊಂಡಂತಹ ಸುದ್ದಿಯನ್ನ ಇಟ್ಕೊಂಡು ಇಡೀ ದಿನ ಸದನವನ್ನ ಬಹುಪಾಲು ಹಾಳು ಮಾಡಿದ್ರು ಯಾರು? ವಿಪಕ್ಷಗಳು. ವಿಧಾನಸಭೆಯ ಕಲಾಪದಲ್ಲಿ ಎಷ್ಟರ ಮಟ್ಟಿಗೆ ಸೌಂಡ್ ಮಾಡ್ತು ಅಂದ್ರೆ, ಜನರ ದುಡ್ಡನ್ನ ಎಷ್ಟು ಚೆನ್ನಾಗಿ ಪೋಲ್ ಮಾಡಬಹುದು ಅನ್ನೋದಕ್ಕೆ ಸಾಕ್ಷಿಯಾಗಿತ್ತು ಇವತ್ತಿನ ಇಡೀ ಕಲಾಪ. ಇದರ ಹಿಂದೆ ಸಿಎಂ ಕೈವಾಡ ಇದೆಯಂತೆ ಅನ್ನೋ ಗಂಭೀರ ಆರೋಪ ಕೂಡ ಕೇಳಿಬಂದಿತ್ತು. ಜೊತೆಗೆ ಮತ್ತೊಂದು ಪ್ರಮುಖ ಬೆಳವಣಿಗೆ ನಡೆದಿದ್ದು ಅಪೆಕ್ಸ್ ಬ್ಯಾಂಕ್ ಚುನಾವಣೆ ಮುಂದೂಡಿರುವಂತದ್ದು. ಏನೆಲ್ಲ ಪ್ರಮುಖ ಸುದ್ದಿಗಳಿದಾವೆ ಒಂದೊಂದಾಗಿ ನೋಡೋಣ ಬನ್ನಿ. ಇಂಧನ ಇಲಾಖೆಯಲ್ಲಿ Siddaramaiah ಅವರ ಪುತ್ರ ಯತೀಂದ್ರ Siddaramaiah ಅವರು ಹಸ್ತಕ್ಷೇಪ ಮಾಡ್ತಿದ್ದಾರೆ, ಹೀಗಾಗಿ ಸಚಿವ ಕೆ ಜೆ ಜಾರ್ಜ್ ಬೇಸರಗೊಂಡಿದ್ದು ರಾಜೀನಾಮೆ ಸಲ್ಲಿಸಿದ್ದಾರೆ ಎಂಬ ಊಹಾಪೋಹಗಳು ಹರಡಿದ್ವು. ಹರಡ್ಲಿಲ್ಲ, ಹರಡಿಸಿದ್ರು. ರಾಜ್ಯದ ಅತ್ಯಂತ ಪ್ರತಿಷ್ಠಿತ ಸುದ್ದಿವಾಹಿನಿನೇ ಈ ಸುದ್ದಿಯನ್ನ ಬಿತ್ತರಗೊಳಿಸ್ತು. ಅದಾದ ಮೇಲೆ ಸಾಕ್ಷಾತ್ ಕೆ ಜೆ ಜಾರ್ಜ್ ಅವರೇ ಹೇಳಿದ್ರು ಇದೆಲ್ಲ ಸುಳ್ಳು ಅಂತ. ಇದೇ ವಿಚಾರವಾಗಿ ವಿಧಾನಸಭೆಯ ಕಲಾಪದಲ್ಲಿ ಗದ್ದಲವನ್ನ ಸೃಷ್ಟಿ ಮಾಡಿದ್ದು ಈ ಪ್ರಕರಣ. ಸಿಎಂ ಮಗನ ಹಸ್ತಕ್ಷೇಪ ಜಾಸ್ತಿ ಆಗ್ತಿರೋದ್ರಿಂದ ರಾಜೀನಾಮೆ ಕೊಟ್ಟಿದ್ದಾರೆ ಅನ್ನೋ ಸುದ್ದಿ ಬರ್ತಿದೆ. ಕೆ ಜೆ ಜಾರ್ಜ್ ಇಲ್ಲೇ ಇದ್ದಾರೆ, ಕ್ಲಾರಿಟಿ ಕೊಡ್ಲಿ ಅಂತ ಸುನೀಲ್ ಕುಮಾರ್ ಆಗ್ರಹಿಸಿದ್ರು ಬಿಜೆಪಿಯ ಶಾಸಕರು. ಇದಕ್ಕೆ ಕೆ ಜೆ ಜಾರ್ಜ್ ಎದ್ದು ನಿಂತು ಸ್ಪಷ್ಟನೆ ನೀಡಿದ್ರು. ನಾನೇನಾದ್ರೂ ಈ ಬಗ್ಗೆ ಹೇಳಿದ್ದೀನಾ? ರಾಜೀನಾಮೆ ನೀಡುವಂತಹ ಪ್ರಸಂಗ ಉದ್ಭವಿಸಲ್ಲ, ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಸಂಪೂರ್ಣವಾದ ನಂಬಿಕೆ ಇದೆ. ನಿನ್ನೆಯೂ ಸಿ ಎಲ್ ಪಿ ಮೀಟಿಂಗ್ ನಲ್ಲಿ ಭಾಗಿಯಾಗಿದ್ದೆ. ರಾಜೀನಾಮೆ ಸುದ್ದಿಗಳು ಸಂಪೂರ್ಣ ಸುಳ್ಳು, ನಮ್ಮ ಸಂಪೂರ್ಣ ಬೆಂಬಲ ಸಿಎಂ Siddaramaiah ಅವ್ರಿಗಿದೆ ಅಂತ ಜಾರ್ಜ್ ಚಾರ್ಜ್ ಮಾಡಿದ್ರು. ನೋಡಿ, ತುಂಬಾ ಸ್ಪಷ್ಟವಾಗಿ ಕೆಲವರು ಪಿ ಆರ್ ಸ್ಟಂಟ್ ಅನ್ನ ಮಾಡಿಸ್ತಾರೆ. ಯಾರು ಬಂದಾಗ? ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಬಂದಾಗ ಇಂಥದ್ದೊಂದು ಸ್ಟಂಟ್ ಆಗಿರುವಂತದ್ದು. ಇದರ ಹಿಂದೆ ಯಾರಿರಬಹುದು? ಸುಲಭಕ್ಕೆ ನಿಮ್ಗೆ ಅರ್ಥ ಆಗುತ್ತೆ. ಇನ್ನೂ ಮುಖ್ಯ ಅಂದ್ರೆ, ಯಾಕಂದ್ರೆ ಈ ಹಿಂದಿನ ದಿನಗಳಲ್ಲಿ ಮಾಡಿಸಬಹುದಿತ್ತು. ಅರೆ, ರಣದೀಪ್ ಸಿಂಗ್ ಸುರ್ಜೇವಾಲಾ ಬಂದಿರುವ ಸಂದರ್ಭದಲ್ಲೇ ಕೆಲವರ ಬಾಲ ತುಂಬಾ ಬೆಳೀತಿದೆ, ಅದನ್ನ ಕಟ್ ಮಾಡೋದು ಹೇಗೆ ಹೈಕಮಾಂಡ್ಗೆ ಗೊತ್ತಿದೆ. ಆದ್ರೆ ಇಲ್ಲಿ ಕೆ ಜೆ ಜಾರ್ಜ್ ಯಾರು? ಸೋನಿಯಾ ಗಾಂಧಿ ಅವರ ಅತ್ಯಾಪ್ತರು. ಹೈಕಮಾಂಡ್ ಮಟ್ಟದಲ್ಲಿ ಸೋನಿಯಾ ಗಾಂಧಿ ಅಂದ್ರೆ ಏನು ಎಲ್ರಿಗೂ ಗೊತ್ತಿದೆ. Siddaramaiah ಅವರಿಗೆ ಸೋನಿಯಾ ಗಾಂಧಿಯಷ್ಟೇ ಆಪ್ತತೆಯನ್ನ ಹೊಂದಿರುವಂತ K J George may be Yathindra ಅವರಿಗೆ ಒಂದು ಕಳಂಕ ಬಳಿಯುವಂತಹ ಪ್ರಯತ್ನಗಳನ್ನ, ಅಥವಾ ಬೇರೆ ಬೇರೆ ಕಾರಣಕ್ಕೆ ಕುರ್ಚಿ ಕದನಗಳೇನ್ ನಡೀತಿದಾವೆ ಅದನ್ನ ಬೇರೆ ಕಡೆ ಶಿಫ್ಟ್ ಮಾಡ್ಲಿಕ್ಕೆ, ತಮ್ಮ ಪರವಾಗಿ ಇಡೀ ವಾತಾವರಣವನ್ನ ತಿರುಗಿಸಿಕೊಳ್ಳಿಕ್ಕೆ ಕೆಲವರು ಇಂಥದ್ದೊಂದು ಪ್ರಯತ್ನಗಳನ್ನ ಮಾಡಿದ್ದಾರೆ. ಇದು ಪ್ಯೂರ್ ಪಿ ಆರ್ ಸ್ಟಂಟ್ ಅನ್ನೋದನ್ನ Siddaramaiah ಬಣ ಮಾತಾಡ್ತಿದೆ. ಆದ್ರೆ ಒಬ್ಬ ಮುಖ್ಯಮಂತ್ರಿಯ ಮಗ ಅಂದ್ರೆ ಒಂದ್ ಹಂತಕ್ಕೆ ಸಣ್ಣ ಪುಟ್ಟ ಫೇವರ್ ಕೇಳಿರಬಹುದು, ಸರ್ ಇವ್ರದ್ದೊಂದು ಟ್ರಾನ್ಸ್ಫರ್ ಮಾಡಿಸ್ಕೊಡಿ, ಮತ್ತೊಂದು ಮಗದೊಂದು ಅಂತ. ಯಾರೂ ಕೂಡ ಚೆಕ್ ಮೇಲೆ ಸೈನ್ ಹಾಕಿಸ್ಕೊಂಡು ತಗೊಂಡ್ಬರುವಂತಹ ಸ್ಥಿತಿಯಲ್ಲಿ ಇವತ್ತಿನ ಮುಖ್ಯಮಂತ್ರಿಗಳ ಮಕ್ಕಳು ಯಾರು ಇಲ್ಲ ಅಂತ ಅನ್ಸುತ್ತೆ. ಹಾಗೆ ನೋಡಿದ್ರೆ ಯತೀಂದ್ರ ಅವರ ವಿಚಾರದಲ್ಲಿ ಪದೇ ಪದೇ ಈ ಹಿಂದೆ ಕೂಡ ಹದಿಮೂರು ಹದಿನೆಂಟರಲ್ಲಿ ಮುಖ್ಯಮಂತ್ರಿ ಆದಾಗ್ಲೂ ಕೂಡ ಒಂದು ಲ್ಯಾಬ್ ವಿಚಾರದಲ್ಲಿ ಅವರನ್ನ ರಾಜಕಾರಣದ ಪಡಸಾಲೆಗೆ ಎಳೆದು ತಂದು ಬಿಸಾಕಿದ್ರು. ಇವತ್ತು ಅವರು ಎಂ ಎಲ್ ಸಿ ಆಗಿದ್ದಾರೆ, ಒಂದು ಸಲ ಶಾಸಕರಾಗಿದ್ರು. ಮುಂದಿನ ದಿನಮಾನಗಳಲ್ಲಿ ತಂದೆಯ ವರ್ಚಸ್ಸನ್ನ, ಆ ನೆರಳನ್ನ ಬಿಟ್ಟು ಹೊರಗಡೆ ಬಂದು ವೈಯಕ್ತಿಕ ವರ್ಚಸ್ಸಿನಿಂದ ಗೆಲ್ಲಬೇಕಿದೆ, ನಾಯಕತ್ವದ ಆ ಗುಣಗಳನ್ನ ಬೆಳೆಸ್ಕೊಳ್ಬೇಕಿದೆ. ಕೆ ಜೆ ಜಾರ್ಜ್ ಅವರು ತುಂಬಾ ಸ್ಪಷ್ಟವಾಗಿ ಹೇಳಿದ್ದಾರೆ, ಇದು ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಅನ್ನುವಂತಹ ಸುಳ್ಳಿನ ಕಾರ್ಖಾನೆ ಸೃಷ್ಟಿಸಿದಂತಹ ಹಸಿ ಸುಳ್ಳು ಅನ್ನೋದನ್ನ ಹೇಳಿದೆ. ರಾಜ್ಯದಲ್ಲಿ ಕುರ್ಚಿ ಕದನ ನಡೀತಿದೆ. ಕುರ್ಚಿ ಹೋದ್ರೆ ಮಗನನ್ನ ಬೆಳೆಸಬೇಕು, ಉಪಮುಖ್ಯಮಂತ್ರಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಮಗನನ್ನ ಮುಂದೆ ಬಿಟ್ಟು Siddaramaiah ರಾಜಕಾರಣ ಮಾಡ್ತಿದ್ದಾರೆ ಈಗಂತ ಮಾಜಿ ಸಚಿವ ರೇಣುಕಾಚಾರ್ಯ ಕುಟುಕಿದ್ದಾರೆ. Siddaramaiah ನವರು ಸಮಾಜವಾದಿ, ಹಿಂದುಳಿದ ವರ್ಗದ ನಾಯಕ. ಆದ್ರೆ ಈ ಬಾರಿ ಸಿಎಂ ಆದ್ಮೇಲೆ ಈ ಹಿಂದೆ ಇದ್ದ ಜೋಶ ಈಗಿಲ್ಲ. ಇಲ್ಲಿ ಸಿಎಂ ಕುರ್ಚಿ ಯಾವಾಗ ಹೋಗುತ್ತೋ ಅನ್ನೋ ಭಯ ಅವರಿಗೆ ಕಾಡ್ತಿದೆ. ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಇಲ್ಲಿ ಹೈಕಮಾಂಡ್ ದುರ್ಬಲವಾಗಿದ್ರೆ Siddaramaiah ಮಗ ಅನ್ನೋ ಹೆಸರು ಬಿಟ್ರೆ ಯತೀಂದ್ರ ಕ್ವಾಲಿಫೈಡ್ ಅಲ್ಲ, ಯತೀಂದ್ರ ಎಂ ಎಲ್ ಸಿ ಅಷ್ಟೇ, ಒಂದು ರೀತಿ ಪೆದ್ದು ಪೆದ್ದಾಗಿ ಮಾತಾಡ್ತಾರೆ ಎಂದು ವ್ಯಂಗ್ಯವಾಡಿರುವಂತದ್ದು ಯಾರು? ಬಹುದೊಡ್ಡ ಫೋಟೋಗಳ ಮೂಲಕ ಇಡೀ ನಾಡಿನ ಮುಂದೆ ತಾನೆಂತಹ ಸತ್ಪುರುಷ, ಪ್ರಸನ್ನ ಗಂಭೀರ ವದನ ವಚನ ರಚನ ಚತುರ ಅನ್ನೋದನ್ನ ಇಡೀ ನಾಡಿಗೆ ತೋರಿಸ್ಕೊಟ್ಟಂತಹ ರೇಣುಕಾಚಾರ್ಯ ಅವರು. ಇವರ ಕ್ವಾಲಿಫಿಕೇಶನ್ ಏನು ರಾಜಕಾರಣಿ ಆಗ್ಲಿಕ್ಕೆ? ಯಾರಿಗೋ ಮುತ್ತು ಕೊಟ್ಟಿದ್ದ, ಅಥವಾ ಮುತ್ತು ಕೊಟ್ಕೊಂಡು ಸೆಲ್ಫಿ ಫೋಟೋ ತೆಗೆಸ್ಕೊಂಡಿದ್ದ, ಅಥವಾ ಇನ್ನೂ ಒಂದಷ್ಟು ವಿಡಿಯೋಗಳು, ಆಡಿಯೋಗಳು, ಫೋಟೋಗಳು ಎಲ್ಲವನ್ನು ತಮ್ಮ ಪಿ ಎ ಬಳಿ ಇಟ್ಟು ಅವನ್ನೆಲ್ಲ ಡೆಲೀಟ್ ಮಾಡ್ಬಿಡ್ರಪ್ಪ ಅಂತ ಹೇಳಿದ್ದ? ಕಾಂಗ್ರೆಸ್ ಇದನ್ನೇ ಪ್ರಶ್ನೆ ಮಾಡುತ್ತೆ. ವ್ಯಂಗ್ಯವಾಗಿ ಯಾರನ್ನೂ, ಇದು ಗಾಜಿನ ಮನೆ, ನಾಳೆ ರೇಣುಕಾಚಾರ್ಯ ಅವರು ಈ ಕಡೆ ಬರ್ಬೋದು, ಇವ್ರು ಆ ಕಡೆ ಹೋಗ್ಬಹುದು, ಇವ್ರ ಕಲ್ಲು ಅವ್ರಿಗೆ ಹಾಕ್ತಾರೆ, ಅವ್ರ ಕಲ್ಲು ಇವ್ರಿಗೆ ಹಾಕ್ತಾರೆ. ಆ ಗಾಜಿನ ಮನೆ ಇರುತ್ತಲ್ಲ, ಇವರು ಹಾಕೊಂಡಿರುವಂತಹ ಬಿಳಿ ಬಿಳಿ ಬಟ್ಟೆಯ ಸಭ್ಯತೆ ಅನ್ನುವಂತಹ ನಾಟಕೀಯ ಪರದೆ ಸಿಗದು ಬಿಸಾಕ್ತಾರೆ, ಬೆಂಕಿ ಹತ್ಕೊಳ್ಳುತ್ತೆ, ಏನೂ ಮಾಡ್ಲಿಕ್ಕಾಗೋದಿಲ್ಲ. ಆದ್ರೆ ಯತೀಂದ್ರ ಅವರ ಅನುಭವದ ಬಗ್ಗೆನೋ ಅಥವಾ ಅವರ ಅರ್ಹತೆಗಳ ಬಗ್ಗೆನೋ ಪ್ರಶ್ನೆ ಮಾಡೋದೇ ಆದ್ರೆ ವಿಜೇಂದ್ರ ಅವರ ವಿಚಾರಕ್ಕೂ ಕೂಡ ಇದು ಅನ್ವಯಿಸುತ್ತೆ. ಹಾಗೆ ನೋಡಿದ್ರೆ Siddaramaiah ಅವರು ಯಡಿಯೂರಪ್ಪ ಅವರ ವಿಚಾರಕ್ಕೆ ಹೋಲಿಕೆ ಮಾಡಿದಾಗ ಅಷ್ಟು ಭ್ರಷ್ಟರೇನು ಆಗಿಲ್ಲ, ಅಷ್ಟು ಕಳಂಕಗಳು ಇಲ್ಲ.
ಜೈ ರೇಣುಕಾಚಾರ್ಯ ಅಂತ ಅನ್ಬಹುದಷ್ಟೆ. ರಾಜ್ಯಪಾಲರ ಫೋನ್ ಕರೆಗಳನ್ನ ರಾಜ್ಯ ಸರ್ಕಾರ ಕದ್ದಾಲಿಸುತ್ತಿದೆ ಎಂದು ಬಿಜೆಪಿ ಗಂಭೀರ ಆರೋಪ ಮಾಡಿದೆ. ಆದರೆ ಇದನ್ನ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ತಳ್ಳಿ ಹಾಕಿದ್ದಾರೆ. ನಾವು ಯಾರ ಫೋನ್ ಕದ್ದಾಲಿಕೆ ಮಾಡಿಲ್ಲ, ಭವಿಷ್ಯದಲ್ಲಿಯೂ ಮಾಡುವುದೂ ಇಲ್ಲ. ಬಿಜೆಪಿ ಪ್ರತಿದಿನ ಮುಂಜಾನೆಯಿಂದ ಸಂಜೆಯವರೆಗೂ ನೂರಾರು ಆರೋಪಗಳನ್ನು ಮಾಡುತ್ತದೆ, ಆದರೆ ಅವೆಲ್ಲವುಗಳಿಗೂ ಉತ್ತರಿಸುವಂತಹ ಅಗತ್ಯವಿಲ್ಲ. ಬಿಜೆಪಿಗರು ಈ ಹಿಂದೆ ಏನನ್ನ ಮಾಡುತ್ತಿದ್ರೋ ಈಗ ಅದನ್ನೇ ನಾವು ಮಾಡ್ತಿದ್ದೇವೆ ಅಂತ ಹೇಳಿರುವಂತದ್ದು ಗಮನಾರ್ಹ ವಿಚಾರ. ಆದ್ರೆ ನಮಗೆ ಅದರ ಅಗತ್ಯನೂ ಇಲ್ಲ ಅನ್ನೋದನ್ನ ಹೇಳೋ ಮೂಲಕ ಹೇಳೋ ಮೂಲಕ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಬಿಜೆಪಿಗರಿಗೆ ಟಾಂಗ್ ಕೊಟ್ಟಿದ್ದಾರೆ. ಕೇಂದ್ರದಲ್ಲಿ ಅವರದ್ದೇ ಸರ್ಕಾರ ಇದೆ, ರಾಜ್ಯಪಾಲರು ಒಂದು ಹಂತಕ್ಕೆ ಅವರವರೇ ನೇರವಾಗಿ ಹೋಗಿ ಫೋನ್ ಟ್ಯಾಪಿಂಗ್ ಮಾಡಿಸ್ತಿದ್ದಾರೆ ಅಂತ ದೂರು ಕೊಡಬಹುದು, ಅಥವಾ ಕೇಂದ್ರದ ತನಿಖಾ ಸಂಸ್ಥೆಯ ಮೂಲಕ ತನಿಖೆ ನಡೆಸಲಿ ಅಂತ ಹೇಳ್ಬಹುದು. ಹೇಗೆ ರಾಮಕೃಷ್ಣ ಹೆಗ್ಡೆ ಅವರ ಸರ್ಕಾರವನ್ನ ಕೆಡವುದ್ರೋ ಈ ಹಿಂದೆ ಇದೇ ಫೋನ್ ಟ್ಯಾಪಿಂಗ್ ಹಗರಣದ ವಿಚಾರದಲ್ಲಿ, ಈಗಲೂ ಅದೇ ಕೆಲಸ ಮಾಡಬಹುದು. ಸತ್ಯ ಇದ್ರೆ, ತಾಕತ್ತಿದ್ರೆ, ದಮ್ಮಿದ್ರೆ, ನಾವು ಹೇಳ್ತಿರುವಂತಹ ಆರೋಪದಲ್ಲಿ ಹುರುಳಿದೆ ಅನ್ನೋದಾದ್ರೆ ಬಿಜೆಪಿ ಆ ಕೆಲಸ ಮಾಡ್ಬೇಕಲ್ವಾ? Siddaramaiah ಆದ್ರೇನು, ಯಾರಾದ್ರೇನು? ಫೋನ್ ಟ್ಯಾಪಿಂಗ್ ಮಾಡುವಂಥದ್ದು ಎಷ್ಟರ ಮಟ್ಟಿಗಿನ ಅಪರಾಧ ಗೊತ್ತಾಗ್ಬೇಕಿದೆ. ರಾಜ್ಯ ಸಹಕಾರ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಸ್ಥಾನದ ಚುನಾವಣೆ ಸಿಎಂ ಡಿಸಿಎಂ ಇಬ್ಬರಿಗೂ ಕೂಡ ಪ್ರತಿಷ್ಠೆಯ ವಿಷಯವಾಗಿತ್ತು, ವಿಷಯವಾಗಿದೆ. Siddaramaiah ಬಣದಿಂದ ಕೆ ಎನ್ ರಾಜಣ್ಣ ಹಾಗೂ ಇನ್ನೊಂದೆಡೆ DK Shivakumar ಅವರ ಬಣದ ನಾಯಕರು ಹಠಕ್ಕೆ ಬಿದ್ದಿದ್ದಾರೆ. ಎಂಎಲ್ಸಿ ಶರಣಗೌಡ ಬಯ್ಯಾಪುರ ಕೂಡ ಆಕಾಂಕ್ಷಿಯಾಗಿ ನಾಮಪತ್ರ ಸಲ್ಲಿಸಿದ್ರು. ಆದರೆ ಕಾಂಗ್ರೆಸ್ ಪಕ್ಷವು ಯಾರಿಗೆ ಅಧ್ಯಕ್ಷ ಸ್ಥಾನ ನೀಡಬೇಕೆಂಬ ಬಗ್ಗೆ ನಿರ್ಧಾರ ಕೈಗೊಳ್ಳಲು ಸಾಧ್ಯವಾಗಿಲ್ಲ. ಒಮ್ಮತ ಮೂಡದ ಹಿನ್ನೆಲೆ ಎಂದು ನಡೆಯಬೇಕಿದ್ದ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಸ್ಥಾನದ ಚುನಾವಣೆಯನ್ನ ಕೊನೆ ಕ್ಷಣದಲ್ಲಿ ಮುಂದೂಡಲಾಗಿದೆ. ಅಲ್ರಿ, ಹದಿನೆಂಟು ಜನ ಇದಾರೆ, ಅದ್ರಲ್ಲಿ ಹದಿನೈದು ಜನ ಕಾಂಗ್ರೆಸ್ನವರೇ ಬೆಂಬಲಿತರಿದ್ದಾರೆ ಅಂದ್ರೂ ಕೂಡ ಒಂದು ಚುನಾವಣೆ ನಡ್ಸಕ್ ಆಗ್ಲಿಲ್ಲ ಅಂದ್ರೆ ಬಣ ರಾಜಕೀಯ ಎಲ್ಲಿಗೆ ಬಂದು ನಿಂತಿದೆ ಅಂದ್ರೆ ನೋಡಿ, ಒಬ್ಬ ರಣದೀಪ್ ಸಿಂಗ್ ಸುರ್ಜೇವಾಲಾ ಅನ್ನುವಂತಹ ಹರಿಯಾಣದ ವ್ಯಕ್ತಿ ರಾಜ್ಯಕ್ಕೆ ಬಂದ ಮೇಲೆ Siddaramaiah versus DK Shivakumar ಅವರ ಮಧ್ಯೆ ಎಷ್ಟರ ಮಟ್ಟಿಗೆ ಬೆಂಕಿ ಹಚ್ಚಬಹುದು ಅದೆಲ್ಲವನ್ನು ಕೂಡ ಮಾಡ್ತಿದ್ದಾರೆ ಅನ್ನೋದಕ್ಕೆ ಇದು ಮತ್ತೊಂದು ಸಾಕ್ಷಿ. ಕೆ ಎನ್ ರಾಜಣ್ಣ ಅವರು ಅವರನ್ನ ವಿನಾಕಾರಣ ಸಚಿವ ಸಂಪುಟದಿಂದ ಕಿತ್ ಬಿಸಾಕ್ಸಿದ್ರು ಯಾರು? ಮಹಾನಾಯಕ ಅಂತ ರಾಜಣ್ಣ ಅವರು ಹೇಳಿದ್ರು. ಈಗ DK Shivakumar ಅವರ ಬಣದ ಅವರ ಸಂಬಂಧಿ ಎಂ ಎಲ್ ಸಿ ರವಿ ಅವರನ್ನ ಆ ಅಧ್ಯಕ್ಷ ಸ್ಥಾನದಲ್ಲಿ ಕೂರಿಸಬೇಕು ಅಂತ ಅವ್ರ ಟೀಮ್ ಪ್ರಯತ್ನ ಬೀಳ್ತಿದೆ. ಆದ್ರೆ ಬಹುಪಾಲು ನಿರ್ದೇಶಕರ ಬೆಂಬಲ ರವಿ ಅವ್ರಿಗಿಲ್ಲ. ಸೇಮ್ Siddaramaiah ಅವ್ರದ್ದು ಸ್ಥಿತಿ ಹೇಗಿದೆಯೋ ಅದೇ ರೀತಿ ಕುರ್ಚಿ ಅತಿ ಹೆಚ್ಚು ಶಾಸಕರ ಬೆಂಬಲ Siddaramaiah ಅವ್ರಿಗಿದೆ, ಅತಿ ಹೆಚ್ಚು ನಿರ್ದೇಶಕರ ಬೆಂಬಲ ರಾಜಣ್ಣ ಅವ್ರಿಗಿದೆ. ಇವತ್ತಲ್ಲ ನಾಳೆ ಅಲ್ಲ, ಮುನ್ನೂರ ಅರವತ್ತೈದು ದಿನ ಆದ್ಮೇಲೆ ನೀವು ಆ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಸಿದ್ರು ಕೂಡ ಗೆಲ್ಲೋದಕ್ಕೇನ್ ರಾಜಣ್ಣ ಅನ್ನೋದು ಗೊತ್ತಿದ್ರು ಕೂಡ ವಿನಾಕಾರಣ ರಣದೀಪ್ ಸಿಂಗ್ ಸುರ್ಜೇವಾಲಾ ಅನ್ನುವಂತಹ ವ್ಯಕ್ತಿ ರಾಜ್ಯಕ್ಕೆ ಬಂದ ಮೇಲೇನೆ ಇವೆಲ್ಲವೂ ಆಗ್ತಿದೆ ಅಂದ್ರೆ ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಪಕ್ಷದ ಒಗ್ಗಟ್ಟನ್ನ ಸರ್ವನಾಶ ಮಾಡಿ ಹೋಗ್ಲಿಕ್ಕೇನೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ರಾಜ್ಯಕ್ಕೆ ಬಂದಿರುವಂತದ್ದು. ಯಾರು ಕಳಿಸ್ಕೊಟ್ರೋ ಗೊತ್ತಿಲ್ಲ. ಇಷ್ಟು ದಿನ ಉಗುತಿ ಅಲ್ಲೇ ಉರ್ಸಿದ್ರು, ನಾನು ಹೇಳೋ ತನಕ ಹೋಗ್ಬೇಡಿ ಅಂತ. ಈಗ ಏನಕ್ಕೆ ಬಂದಿದಾರೋ ಗೊತ್ತಿಲ್ಲ. ಒಟ್ನಲ್ಲಿ ಅಲ್ಲಿನ ಬಣ ರಾಜಕೀಯಕ್ಕೆ ಇನ್ನೊಂದಷ್ಟು ತುಪ್ಪ, ಬೆಂಕಿ, ಪೆಟ್ರೋಲು, ಸೀಮೆಎಣ್ಣೆ ಇರೋದೆಲ್ಲ ಸುರಿದು ಬೆಂಕಿ ಹಚ್ಚುತ್ತಾನೆ ಇದ್ದಾರೆ. ಆದ್ರೆ ರಾಜಣ್ಣ ಅನ್ನುವಂತಹ ಒಬ್ಬ ಅಹಿಂದ ಬೆಂಬಲಿತ ನಾಯಕ, ಅಹಿಂದವನ್ನ ಪ್ರತಿಪಾದಿಸುವ ಮತ್ತು ತುಮಕೂರಿನ ಮಟ್ಟಿಗೆ ಯಾರಾದ್ರೂ ಒಂದು ಸಾಲ ಬೇಕು ಅಂತ ಸಹಕಾರ ಸಂಘಗಳಿಗೋದ್ರೆ ಪತ್ರ ನೋಡಿದ ಕೂಡ್ಲೆ ಕೊಡ್ರಿ ಅಪ್ಪ ಅಹಿಂದದವ್ ನೀವು, ಕೊಡ್ರಿ ಈತನಿಗೆ, ಈತ ಬಡವ ಇದ್ದಾನೆ, ಈತ ಸಂಕಟದಲ್ಲಿದ್ದಾನೆ, ಈತನಿಗೆ ಇಷ್ಟು ಬೆಳೆ ಹಾಳಾಗಿದೆ, ಮಗಳು ಮದುವೆ ಮಾಡ್ತಿದ್ದಾನೆ ಅಂತ ಒಂದೇ ಸಲ ಸೈನ್ ಹಾಕಿ ಕಳಿಸುವಂತಹ ತುಮಕೂರಿನ Siddaramaiah ಅಂತ ಅನಿಸಿಕೊಂಡಿರುವಂತಹ ರಾಜಣ್ಣ ಅಪೆಕ್ಸ್ ಬ್ಯಾಂಕ್ನಂತಹ ಅಧ್ಯಕ್ಷ ಸ್ಥಾನದಲ್ಲಿ ಕೂತ್ರೆ ಈ ತರ ಶೋಷಿತ, ದಮನಿತ, ಹಿಂದುಳಿದ ಅಲ್ಪಸಂಖ್ಯಾತರ ಪರವಾಗಿ ಒಂದಷ್ಟು ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ರಾಜಣ್ಣ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರಾಗಬೇಕು. ಅದ್ರ ಬದಲಿಗೆ ಡಿ ಸಿ ಎಂ ಪೋಸ್ಟು ನಮ್ ಕುಟುಂಬಕ್ಕೆ ಬೇಕು, ಸಂಸದ ಪೋಸ್ಟು ನಮ್ ಕುಟುಂಬಕ್ಕೆ ಬೇಕು, ಕೆ ಪಿ ಸಿ ಸಿ ಅಧ್ಯಕ್ಷ ಕುಟು ನಮ್ಗೇ ಬೇಕು, ಯೂತ್ ಕಾಂಗ್ರೆಸ್ ನಮ್ಮ ಹುಡುಗರೇ ಆಗ್ಬೇಕು ಅಧ್ಯಕ್ಷರು, ಮತ್ತೊಂದು ಎಂ ಎಲ್ ಎಂ ಎಲ್ ಎಗಳು ಇಬ್ಬಿಬ್ರು ನಮ್ಮನೆಯವರೇ ಆಗ್ಬೇಕು, ಎಂ ಎಲ್ ಸಿ ನಮ್ಮವರೇ ಆಗ್ಬೇಕು, ಇನ್ನೆಷ್ಟು ಬೇಕು ಜನ ಕೇಳ್ತಾರೆ. ಕೊನೆ ಪಕ್ಷ ಅವರದ್ದೇ ಕ್ಷೇತ್ರದ ಯಾವುದೋ ಹಿಂದುಳಿದವನನ್ನ ಕರ್ಕೊಂಬಂದು ಏ ನೀನ್ ಎಂ ಎಲ್ ಸಿ ಆಗಪ್ಪ. ಒಬ್ಬ ರಕ್ಷಾರಾಮಯ್ಯನನ್ನ ಯೂತ್ ಕಾಂಗ್ರೆಸ್ನಲ್ಲಿ ಯೂತ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಮುಂದುವರ್ಸೋದಕ್ಕೆ ಹೆಣಗಾಡಿ ತಿಣುಕಾಡಿದಂತಹ ವ್ಯಕ್ತಿಯಿಂದ ಅಹಿಂದ ಬಗೆಗಿನ ಒಲವು ನಿಲುವುಗಳನ್ನ ಅಪೇಕ್ಷೆ ಮಾಡೋಕ್ಕಾಗುತ್ತಾ? ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಸ್ಥಾನದ ಚುನಾವಣೆ ಮುಂದೂಡಿದ್ದಕ್ಕೆ ಕೆ ಎನ್ ರಾಜಣ್ಣ ಪುತ್ರ ರಾಜೇಂದ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸುರ್ಜೇವಾಲಾ ಅವರು ಕರೆ ಮಾಡಿ ಮಾತನಾಡಿದ್ದರ ಬಗ್ಗೆ ಮಾಹಿತಿ ಇದೆ. ಹೀಗಾಗಿ ಎಲೆಕ್ಷನ್ ಮುಂದೂಡಿದ್ದಾರೆ. ಈ ಚುನಾವಣೆಯಲ್ಲಿ ಪಕ್ಷ ಅನ್ನೋದು ಬರುವುದಿಲ್ಲ, ನಿರ್ದೇಶಕರಿಂದ ಆಯ್ಕೆ ನಡೆಯುತ್ತೆ. ಕರೆಕ್ಟ್. ಸಹಕಾರಿ ಇಲಾಖೆ ಬಗ್ಗೆ ಸುರ್ಜೇವಾಲಾ ಅವರಿಗೆ ಮಾಹಿತಿ ಕಡಿಮೆ ಇದೆ ಅನ್ಸುತ್ತೆ. ಹಾಗೂ ಚುನಾವಣೆ ತಡೆಯಲು ಕಾಣದ ಕೈ ಕೆಲಸ ಮಾಡಿದೆ, ಯಾವ ರೀತಿ ಕೆಲಸ ಮಾಡಿದ್ದಾರೆ ಅನ್ನೋದು ಗೊತ್ತಿಲ್ಲ. ಹೀಗಂತ ರಾಜೇಂದ್ರ ರಾಜಣ್ಣ ಅಸಮಾಧಾನ ಹೊರಹಾಕಿದ್ದಾರೆ. ತುಂಬಾ ಸ್ಪಷ್ಟವಾಗಿ ಸಹಕಾರ ಸಂಘಗಳ ಬೈಲಾದಲ್ಲಿ ಏನ್ ಮೆನ್ಷನ್ ಆಗಿರುತ್ತೆ ಅನ್ನೋದನ್ನ ಓದ್ಕೊಂಡ್ರೆ ಸುರ್ಜೇವಾಲಾ ಅಂತವರು ರಾಜ್ಯಕ್ಕೆ ಬಂದು ಗ್ರಾಮ ಪಂಚಾಯತಿಗೆ ಇಂಥವ್ರನ್ನ ಅಧ್ಯಕ್ಷರನ್ ಮಾಡಿ, ಇಂಥವ್ರನ್ನ ಉಪಾಧ್ಯಕ್ಷರನ್ ಮಾಡಿ ಅಂತ ಹೇಳ್ತಾ ಕೂತ್ಕೋತಾರೆ ಅನ್ನೋ ಮುಂದಿನ ದಿನಮಾನಗಳಲ್ಲಿ ಗೊತ್ತಿಲ್ಲ. ಆದ್ರೆ ಒಬ್ಬ ದಮನಿತ ಸಮುದಾಯದ ನಾಯಕ, ಈ ಹಿಂದೆ ಅನುಭವಿ ಆಗಿರುವಂತವ್ರು ಎರಡ್ ಸಾವಿರದ ಐದರಿಂದ ಹತ್ತು, ಎರಡ್ ಸಾವಿರದ ಹತ್ತರಿಂದ ಹದಿನೈದರಿಂದ ಇಪ್ಪತ್ತು ಎರಡು ಸಂದರ್ಭಗಳಲ್ಲಿ ಇದೇ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರಾಗಿದ್ದವರು. ಅನುಭವವೇ ಇಲ್ದಿರೋವನ್ನ ತಗೊಂಡೋಗಿ ಕೂರಿಸಿ ಹಿಂಗ್ ಗಳಗಂಟೆ ಅಲ್ಲಾಡ್ಸಕ್ ಇಟ್ಕೊಳಕ್ಕಾಗತ್ತಾ? ಆದ್ರೂ ನಮ್ಮವ್ರಿಗೇ ಬೇಕು ಅನ್ನೋ ಉಮೇದಿನಲ್ಲಿ ಕೆಟ್ಟ ಕೊಳಕು ರಾಜಕಾರಣ ಮಾಡ್ಕೊಂಡಿರುವಂತವ್ರು ಯಾರಿದ್ದಾರೆ ಅಂತವ್ರು ಅತ್ಯುನ್ನತ ಸ್ಥಾನಕ್ಕೆ ಯಾವತ್ತಿಗೂ ಬಂದು ಕೂರ್ಲಿಕ್ಕೆ ಸಾಧ್ಯ ಇಲ್ಲ, ಕೂರುವಂತಹ ಸ್ಥಿತಿನೂ ಬರೋದಿಲ್ಲ ಅನ್ನೋದಕ್ಕೆ ಇವೆಲ್ಲ ಅಡೆತಡೆಗಳು ಕಾಣದ ಕೈಗಳಾಗಿ ನಿಂತಿರುವಂತಹ ಕಾರಣಕ್ಕೆ ಅವರಿಗೆ ನಾಳೆ ಕೂಡ ಇದು ಕರ್ಮ ರಿಟರ್ನ್ ಆಗಿ ಟಪ್ ಅಂತ ಹೊಡೆದೇ ಹೊಡಿ. ಹೈಕಮಾಂಡ್ ಮತ್ತು ತಮ್ಮ ನಡುವಿನ ಭಿನ್ನಾಭಿಪ್ರಾಯಗಳ ನಡುವೆ ಹಿರಿಯ ನಾಯಕ ಶಶಿ ತರೂರ್ ಅವರು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಲೋಕಸಭಾ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿದ್ದಾರೆ. ಇತ್ತೀಚೆಗೆ ಮೋದಿ ಅವರನ್ನ ಹೊಗಳುವ ಮೂಲಕ ಕಾಂಗ್ರೆಸ್ ಕೆಂಗಣ್ಣಿಗೆ ಗುರಿಯಾಗಿದ್ರು. ಇದೀಗ ತಿರುವನಂತಪುರ ಸಂಸದ ಶಶಿ ತರೂರ್ ಬೆಳಗ್ಗೆ ಸಂಸತ್ ಭವನದಲ್ಲಿ ಖರ್ಗೆ ಮತ್ತು ರಾಹುಲ್ ಗಾಂಧಿ ಭೇಟಿಯಾಗಿ ಸುಮಾರು ಮೂವತ್ತು ನಿಮಿಷಗಳ ಕಾಲ ಮಹತ್ವದ ಮಾತುಕತೆ ನಡೆಸಿದ್ದಾರೆ. ಸಭೆಯ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ತರೂರ್, ನಾವು ತುಂಬಾ ಒಳ್ಳೆಯ ರಚನಾತ್ಮಕ ಸರ್ ಸಕಾರಾತ್ಮಕ ಚರ್ಚೆ ನಡೆಸಿದ್ದೇವೆ, ಎಲ್ಲವೂ ಚೆನ್ನಾಗಿದೆ ಮತ್ತು ನಾವು ಒಟ್ಟಿಗೆ ಸಾಗುತ್ತಿದ್ದೇವೆ, ನಾನು ಯಾವಾಗ್ಲೂ ಪಕ್ಷಕ್ಕಾಗಿ ಕೆಲಸ ಮಾಡ್ತೀನಿ ಅಂತ ಹೇಳಿದ್ರು. ಆದ್ರೆ ಇವರ ವಿಚಾರದಲ್ಲೂ ಕೂಡ ಒಂದಷ್ಟು ಪಿ ಆರ್ ಸ್ಟಂಟ್ಗಳು ಬಿಜೆಪಿ. ಕೇರಳದಲ್ಲಿ ಬಿಜೆಪಿ ಸರ್ಕಾರ ಬರುತ್ತೆ, ಬಿಜೆಪಿಯ ಮುಖ್ಯಮಂತ್ರಿ ಆಗೋದು ಶಶಿ ತರೂರ್ ಅನ್ನುವಷ್ಟರ ಮಟ್ಟಿಗೆ ಒಂದು ನರೇಟಿವ್ ಸೆಟ್ ಮಾಡ್ತೀವಿ. ಮೇ ಬಿ ಅವ್ರು ಹೋಗಬಹುದು ಬಿಡಬಹುದು, ಆದ್ರೆ ಎಲ್ಲಾ ಪಕ್ಷಗಳಿಗೂ ಸಲ್ಲಬಹುದಾದಂತಹ ಒಂದು ಕ್ವಾಲಿಟಿ ಅವರಲ್ಲಿದೆ. ಅವರು ಬಿಜೆಪಿಗೆ ಹೋದ್ರೂ ವರ್ಕೌಟ್ ಆಗ್ತಾರೆ, ಕಾಂಗ್ರೆಸ್ ಅಲ್ಲಿದ್ರು ವರ್ಕೌಟ್ ಆಗ್ತಾರೆ ಅಷ್ಟೆ. ಚಂಡೀಗಢ ಮಹಾನಗರ ಪಾಲಿಕೆಯ ಮೇಯರ್, ಉಪಮೇಯರ್ಗಳ ಚುನಾವಣೆಗಳಲ್ಲಿ ಬಿಜೆಪಿ ಭರ್ಜರಿ ಗೆಲುವು ಸಾಧಿಸಿದೆ. ಮೂರು ಸ್ಥಾನಗಳನ್ನೂ ಗೆದ್ದುಕೊಂಡ ಬಿಜೆಪಿ ಕಾಂಗ್ರೆಸ್ ಮತ್ತು ಆಮ್ ಆದ್ಮಿ ಪಕ್ಷವನ್ನ ಸಂಪೂರ್ಣವಾಗಿ ಸೋಲಿಸಿದೆ. ಇದರಿಂದ ಬಿಜೆಪಿ ಪ್ರಾಬಲ್ಯ ಮತ್ತಷ್ಟು ಹೆಚ್ಚಾಗಿದ್ದು ಅಭ್ಯರ್ಥಿಗಳು ಮತ್ತು ಬೆಂಬಲಿಗರು ಸಂಭ್ರಮಾಚರಣೆ ಮಾಡಿದ್ದಾರೆ. ಮೇಯರ್ ಚುನಾವಣೆಯಲ್ಲಿ ಮತ ಚಲಾಯಿಸಿದ ನಂತರ ಕಾಂಗ್ರೆಸ್ ಕೌನ್ಸಿಲರ್ಗಳು ಮತ್ತು ಸಂಸದರು ಸದನವನ್ನು ತೊರೆದರು. ಇದರ ಪರಿಣಾಮವಾಗಿ ಹಿರಿಯ ಉಪಮೇಯರ್ ಮತ್ತು ಉಪಮೇಯರ್ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಒಂದು ಮತವೂ ಸಿಕ್ಕಿಲ್ಲ. ಬಿಜೆಪಿಯ ಸೌರಭ್ ಜೋಶಿ ಹದಿನೆಂಟು ಮತಗಳನ್ನ ಪಡೆದು ಮೇಯರ್ ಗದ್ದುಗೆ ಏರಿದ್ರು. ಇನ್ನು ಹಿರಿಯ ಉಪಮೇಯರ್ ಆಗಿ ಜಸ್ಮೀತ್ ಸಿಂಗ್ ಹಾಗೂ ಉಪಮೇಯರ್ ಆಗಿ ಸುಮನ್ ಶರ್ಮಾ ಆಯ್ಕೆ ಆಗಿರುವಂತದ್ದು. ಸಾವಿರಾರು ಕೋಟಿ ರೂಪಾಯಿ ಬಿಲ್ ಬಾಕಿ ಹಿನ್ನೆಲೆ ರಾಜ್ಯ ಗುತ್ತಿಗೆದಾರರ ಸಂಘವು ಸರ್ಕಾರದ ವಿರುದ್ಧ ಸಮರ ಸಾರಿದೆ. ಮಾರ್ಚ್ ಐದರೊಳಗೆ ಬಾಕಿ ಹಣ ಬಿಡುಗಡೆ ಮಾಡದಿದ್ರೆ ಅಥವಾ ಮುಖ್ಯಮಂತ್ರಿಯವರು ಸಭೆ ಕರೆದು ಚರ್ಚೆ ಮಾಡಬೇಕು, ಮಾಡದಿದ್ರೆ ರಾಜ್ಯಾದ್ಯಂತ ಎಲ್ಲಾ ಇಲಾಖೆಗಳ ಕಾಮಗಾರಿಗಳನ್ನ ಸ್ಥಗಿತಗೊಳಿಸುವುದಾಗಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಬೆಂಗಳೂರಿನ ಸುದ್ದಿಗೋಷ್ಠಿಯಲ್ಲಿ ಸಂಘದ ಅಧ್ಯಕ್ಷ ಆರ್ ಮಂಜುನಾಥ್ ಮಾತನಾಡಿ, ಬಾಕಿ ಉಳಿದ ಮೂವತ್ತೇಳು ಸಾವಿರದ ಮುನ್ನೂರ ಎಪ್ಪತ್ತು ಕೋಟಿ ರೂಪಾಯಿಗಳ ವಿವರ ಬಿಡುಗಡೆ ಮಾಡಿದ್ದಾರೆ. ಕಾಂಗ್ರೆಸ್ ಹೈಕಮಾಂಡ್ ನಾಯಕ ರಾಹುಲ್ ಗಾಂಧಿ ಗಮನಕ್ಕೂ ಈ ಸಮಸ್ಯೆಯನ್ನ ತರಲು ನಿರ್ಧರಿಸಿದ್ದೇವೆ. ಒಂದೇ ಬಾರಿ ಹಣ ಹಾಕಲು ಸಾಧ್ಯವಾಗದಿದ್ರೆ ಕನಿಷ್ಠ ಹಂತ ಹಂತವಾಗಿ ಬಿಲ್ ಕ್ಲಿಯರ್ ಮಾಡಿ, ಇಲ್ಲವಾದ್ರೆ ಉಗ್ರ ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆಯನ್ನ ಕೊಟ್ಟಿರುವಂತದ್ದು. ಈ ಹಿಂದಿನ ಸರ್ಕಾರ ಕೂಡ ಇದೇ ಸಮಸ್ಯೆಯನ್ನ ಮಾಡ್ಕೊಂಡಿತ್ತು.
ಈ ಸಮಸ್ಯೆ ನಾವು ಮಾಡೋದಿಲ್ಲ ಅಂತ ದೊಡ್ಡದಾಗಿ ಹೇಳ್ಕೊಂಡಂತಹ ಕಾಂಗ್ರೆಸ್ ಈಗ ಅದೇ ಸಮಸ್ಯೆಯಲ್ಲಿ ಆ ಜಂಜಾಟದಲ್ಲಿ ಸಿಲುಕೊಂಡಿದೆ. ಆ ಇಲಾಖಾವಾರು ಅನುದಾನವನ್ನ ಅವರ ಕೆಲಸದ, ಅವರು ಇವ್ರ ಕೆಲಸ ಮಾಡಿದ್ರೆ ಪೆನ್ ಬೇಕು, ಪ್ರತಿಫಲ ಬೇಕು ಅಂತ ಕೇಳ್ತಾರೆ ರಾಜಕಾರಣದಲ್ಲಿ. ಅಲ್ಲಿ ಕೆಲಸ ಮಾಡಿರುವಂತಹ ಗುತ್ತಿಗೆದಾರರಿಗೆ ಅವರ ಬೆವರಿಗೆ ಒಂದು ಬೆಲೆ ಕೇಳ್ತಿದ್ದಾರೆ. ಅದ್ರಲ್ಲೇನಿದೆ? ಟೆಂಡರ್ ಹಾಕಿರ್ತಾರೆ, ಟೆಂಡರ್ ಕ್ಲಿಯರ್ ಆಗಿರುತ್ತೆ, ಅದರ ಪ್ರಕಾರವೇ ಕೇಳ್ತಾರೆ. ಇಲ್ಲೂ ಕೂಡ ಕಮಿಷನ್ ದಂಧೆಗಳನ್ನ ಇಟ್ಕೊಂತಿದ್ದಾರೆ ಕಾಂಗ್ರೆಸ್ನವರು ಅನ್ನೋದಾದ್ರೆ, ಬಿಜೆಪಿ ಫಾರ್ಟಿ ಪರ್ಸೆಂಟ್ ಆದ್ರೆ ಇವ್ರದ್ದು ಫಾರ್ಟಿ ಫೈವ್ ಫಿಫ್ಟಿನೋ ಆಗಿರುತ್ತೆ. ಈ ಸಂಪತ್ತಿಗೆ ಕಾಂಗ್ರೆಸ್ ಅನ್ನ ತರ್ಬೇಕಿತ್ತ? ಜನ ಕೂಡ ಪ್ರಶ್ನೆ ಮಾಡ್ತಾರೆ, ಯಾರು ಈ ತುಂಬಾ ವರ್ಷಗಳಿಂದಲೂ ಕೂಡ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದಲೂ ಕೂಡ ಗುತ್ತಿಗೆದಾರರು ಮತ್ತೆ ಮತ್ತೆ ಕೇಳ್ತಾನೆ ಇದ್ದಾರೆ. ಈಗಿನ ಸರ್ಕಾರವೂ ಕೂಡ ಹಳೆ ಸರ್ಕಾರದಂತೆ ಕಿವಿಗೆ ಹತ್ತಿ ಇಟ್ಕೊಂಡ್ ಕೂತ್ಕೊಂಡ್ಬಿಟ್ಟಿದೆ. ನಿಜಕ್ಕೂ ಆ ಜಾಗಗಳಲ್ಲಿ ಬಂದು ಕೂರೋರು ಹಿಂದಿನ ತಪ್ಪುಗಳನ್ನ ತಿದ್ಕೊಳ್ಳಿಲ್ಲ ಅಂದ್ರೆ ಇನ್ ಯಾವ ಪುರುಷಾರ್ಥಕ್ಕೆ ನಿಮ್ಮನ್ ಆಯ್ಕೆ ಮಾಡಿ ಕಳಿಸ್ಬೇಕಿತ್ತು ಜನ? ನಾಚಿಕೆ ಆಗ್ಬೇಕು ನಿಜಕ್ಕೂ. ಇದು ಇವತ್ತಿನ ಪ್ರಮುಖ ಸುದ್ದಿಗಳಾಗಿದ್ವು. ನಾಳೆ ಕೂಡ ಪ್ರಮುಖ ಸುದ್ದಿಗಳನ್ನ ಸರಳವಾಗಿ ಸಮಗ್ರವಾಗಿ ಹೇಳುವಂತಹ ಪ್ರಯತ್ನ ಮಾಡ್ತೀವಿ. ಧನ್ಯವಾದ. ಶುಭರಾತ್ರಿ.